ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಮೋಹನ್ ಹಲವಾಯಿಯವರಿಗೆ ಎವರ್ಗ್ರೀನ್ ಆಟೋ ನಿಲ್ದಾಣದಲ್ಲಿ ಸನ್ಮಾನ. ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ಸಿನ ನೂತನ ಅಧ್ಯಕ್ಷರಾಗಿ ನೇಮಕಗೊಂಡ ನಗರಸಭೆಯ ಸದಸ್ಯರಾದ ಮೋಹನ್ ಹಲ್ವಾಯಿಯವರನ್ನು ನಗರದ ಎವರ್ಗ್ರೀನ್ ಆಟೋ ನಿಲ್ದಾಣದಲ್ಲಿ ಆಟೋ ಚಾಲಕರು ಸನ್ಮಾನಿಸಿ ಅಭಿನಂದಿಸಿದರು. ಮೋಹನ್ ಹಲ್ವಾಯಿಯವರನ್ನು ಸನ್ಮಾನಿಸಿ ಮಾತನಾಡಿದ ಆಟೋ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಬಾಬಾ ಸಾಬ್ ಜಮಾದಾರ್ ಅವರು, ಆಟೋ ಚಾಲಕರ ಸಂಘಟನೆಯ ಜೊತೆ ವಿಶೇಷವಾದ ಪ್ರೀತಿ ಅಭಿಮಾನವನ್ನು ಮೋಹನ್ ಹಲವಾಯಿಯವರು ಇಟ್ಟುಕೊಂಡಿದ್ದಾರೆ. ನಮ್ಮ ಆಟೋ ನಿಲ್ದಾಣಕ್ಕೆ ಕಾಗದ ಕಾರ್ಖಾನೆಯಿಂದ ಅಗತ್ಯ ಬೇಕಾದ ಮೂಲ ಸೌಕರ್ಯವನ್ನು ಒದಗಿಸಿಕೊಟ್ಟು ಸುಸಜ್ಜಿತ ಆಟೋ ನಿಲ್ದಾಣವನ್ನಾಗಿಸುವಲ್ಲಿ ಮೋಹನ್ ಹಲ್ವಾಯಿಯವರು ಕಾಗದ ಕಾರ್ಖಾನೆ ಮತ್ತು ಆಟೋ ಚಾಲಕರಿಗೆ ಸಂಪರ್ಕದ ಸೇತುವೆಯಾಗಿ ಕೆಲಸ ನಿರ್ವಹಿಸಿರುವುದನ್ನು ನಾವು ಸದಾ ಸ್ಮರಿಸಿಕೊಳ್ಳುತ್ತೇವೆ. ಮೋಹನ್ ಹಲ್ವಾಯಿಯವರಿಗೆ ಇನ್ನಷ್ಟು ಸ್ಥಾನಮಾನಗಳು ಸಿಗುವಂತಾಗಲಿ ಎಂದು ಶುಭವನ್ನು ಹಾರೈಸಿದರು. ಸನ್ಮಾನಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿ ಮಾತನಾಡಿದ ಮೋಹನ್ ಹಲ್ವಾಯಿಯವರು, ದಾಂಡೇಲಿಯ ಆಟೋ ಚಾಲಕರು ನಿಜವಾಗಿಯೂ ಮಾನವೀಯ ಅಂತಃಕರಣವನ್ನು ಮೈಗೂಡಿಸಿಕೊಂಡಿದ್ದಾರೆ. ಶ್ರಮವಹಿಸಿ ಬದುಕು ನಡೆಸುವುದರ ಜೊತೆಯಲ್ಲಿ ಸಾಮಾಜಿಕವಾಗಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಮೂಲಕ ನಗರದ ಜನತೆಯ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ದಾಂಡೇಲಿಯ ಆಟೋ ಚಾಲಕರ ಸೇವಾ ಮನೋಭಾವನೆ ಮತ್ತು ಕರ್ತವ್ಯ ಬದ್ಧತೆ ಶ್ಲಾಘನೀಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ನಗರಸಭೆಯ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷರಾದ ಅನಿಲ್ ನಾಯ್ಕರ್, ನಗರಸಭೆಯ ಮಾಜಿ ಉಪಾಧ್ಯಕ್ಷರಾದ ಅನಿಲ್ ದಂಡಗಲ್, ನಗರಸಭೆಯ ಮಾಜಿ ಸದಸ್ಯರಾದ ಕೀರ್ತಿ ಗಾಂವ್ಕರ್ ಹಾಗೂ ಎವರ್ಗ್ರೀನ್ ಆಟೋ ನಿಲ್ದಾಣದ ಆಟೋ ಚಾಲಕರು ಮತ್ತು ಆಟೋ ಚಾಲಕರ ಸಂಘದ ಸದಸ್ಯರು ಉಪಸ್ಥಿತರಿದ್ದರು.
ಒಂದು ಅವಿನಯ ಸಂಬಂಧ ಈ ಆಟೋ ಸ್ಟ್ಯಾಂಡ್ ಜೊತೆ. ಆದ್ರೆ ನೀವೇನು ಪ್ರೀತಿಯಿಂದ ನನಗೆ ಕರೆದು ಇದನ್ನು ಗೌರವಿಸಿದ್ರಲ್ಲ, ಇದು ನನಗೆ ವಜನ್ ಇದೆ, ಜವಾಬ್ದಾರಿ ಕೊಟ್ಟ. ಆದರೆ ನಾ ಒಂದು ಮಾತು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ನಾ ಯಾವಾಗಲೂ ನಾ ಬಡತನ ನೋಡಿದ್ದೀನಿ, ಕಷ್ಟ ನೋಡಿದ್ದೀನಿ, ಆಟೋ ರಿಕ್ಷಾದವ್ರ ಪರಿಸ್ಥಿತಿ ನೋಡಿದ್ದೀನಿ. ನಾ ಒಂದು ಹೇಳಬಲ್ಲೆ, ಯಾವಾಗಲೂ ಬಡವರ ಪರವಾಗಿದ್ದೀನಿ. ನಿಮ್ಮ ಸಂಬಂಧ ನಾನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗಲೂ ಆರ್ ವಿ ದೇಶಪಾಂಡೆ ಸಾಹೇಬ್ರು ಒಂದು ಜವಾಬ್ದಾರಿ ಕೊಟ್ಟಾರೆ. ಭಾಳ ಲೇಟಾಗಿ ಕೊಟ್ಟಿದ್ದಾರೆ ಅಂತ ಮಿತ್ರರೆಲ್ಲ ಹೇಳ್ತಾರೆ. ಅದು ಸಮಯ ಬರ್ಬೇಕು, ಅವಾಗ ಸಿಗ್ತದೆ. ಅದು ಈಗ ಬಂದದ ಕೊಟ್ಟಿದ್ದಾರೆ. ಅವರು ಕೂಡ ಏನು ವಿಶ್ವಾಸ ಇಟ್ಟು ನನ್ನ ಜೊತೆಗೆ ನನ್ನ ಮಿತ್ರರು ಎಲ್ಲ ಅದರ ಪಕ್ಷದಲ್ಲಿ ಸಂಘಟನೆ ಅವರೆಲ್ಲ ಇವ್ರ ಜೊತೆ ಕೆಲಸ ಮಾಡ್ತಾರಂತ ಒಂದು ಭರವಸೆ ಇಟ್ಟು ನನಗೆ ಕೊಟ್ಟಿದ್ದಾರೆ. ಅವ್ರ ಭರವಸೆ ಕೂಡ ನಾನು ಹಾಳು ಮಾಡೋದಿಲ್ಲ. ಆ ನಿರೀಕ್ಷೆ ಪೂರ್ಣ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಮತ್ತು ನೀವು ಕೂಡ ನಾನು ಅಂತಮೃಗ ತೆಗಿದ್ರಿ, ನನ್ನಿಂದ ಏನಾದರೂ ನಡವಳಿಕೆಯಲ್ಲಿ ಅಥವಾ ಯಾವ್ದಾದ್ರು ತಪ್ಪಾಗ್ತಾ ಇದ್ರೆ ನೀವು ನನಗೆ ಆತ್ಮೀಯವಾಗಿ ಹೇಳ್ಕೋಬೋದು, ಅಣ್ಣ ಇದು ಸರಿ ಆಗ್ತಾ ಇಲ್ಲ ನೋಡು, ಇದನ್ನು ಈ ರೀತಿ ನಾನು ತಿಳ್ಕೊತೀನಿ.
ಅಧ್ಯಕ್ಷ ಅಂತ ಹೇಳಿ ದೊಡ್ಡ ಪದವಿ ಅಲ್ಲ. ಅಧ್ಯಕ್ಷ ಆದ್ಮೇಲೆ ಮುಳ್ಳಿನ ಹಾದಿ ಭಾಳ ಹಂಚಿರ್ತಾವ, ತುಳಿಯೋರು ಭಾಳ ಮಂದಿ ಇರ್ತಾರೆ. ಮಗನಿಗೆ ಕಲ್ ಬುದ್ಧಿ ಕಲ್ಸೋದ್ ಕಡಿ, ಅದ್ ಮಾಡೋದು, ಇದೆಲ್ಲ ನಡೀತತಿ. ಅದಕ್ಕಾಗಿ ನೀವೇನ್ ಪ್ರೀತಿ ತೋರಿಸಿದ್ರಿ, ಈ ಪ್ರೀತಿಗೆ ನಾನು ಯಾವಾಗೂ ಚಿರಋಣಿ. ಮತ್ತೆ ಈ ಆಟೋ ಸ್ಟ್ಯಾಂಡ್ ನಮ್ದು, ನಾ ಏನು ಮಾಡಿಸ್ಕೊಟ್ಟಿಲ್ಲ, ಇದು ವೆಸ್ಕೋಸ್ ಜೈನ್ ಸಾಹೇಬ್ ಮಾಡಿದ್ದು. ಆ ಬಾಂಗರ್ ಸಿಟಿಂದ ಏನೋ ಪುಣ್ಯ ನನ್ನ ದಾಂಡೇಲಿ ಮೇಲೆ ಐತಿ. ಆದ್ರೆ ಅವಾಗ ಮಾತು ಕೊಟ್ಟಿದ್ದು ನಿಮಗೆ ನೀರಿಂದ ಇದು ಮಾಡಿಸ್ಕೊಡೋದು ಅಂತ ಹೇಳಿ. ಏಪ್ರಿಲ್ ತಿಂಗಳಲ್ಲಿ ಈ ಹೊಸ ವರ್ಷದ ಆರ್ಥಿಕ ವ್ಯವಸ್ಥೆ ಪ್ರಾರಂಭ ಆಗ್ತದೆ. ನಾನು ರಾಜೇಶ್ ತಿವಾರಿ ಅಣ್ಣನಿಗೆ ಹೇಳಿದ್ದೀನಿ. ಅದ್ರ ಜೊತೆಯಲ್ಲಿ ನೀವು ಈ ಫ್ಯಾನಿಂದು ಬರ್ದು ಕೊಟ್ಬಿಡಿ ಅವ್ರು. ಮತ್ತೆ ಇದು ಬರೀರಿ, ನಮ್ಮಲ್ಲಿ ನಾವು ಮೀಟರ್ ತಗೊಳ್ಳಿಕ್ ನಮ್ಮ ಹತ್ರ ಇದಿಲ್ಲ, ಆ ವ್ಯವಸ್ಥೆನೂ ಇಲ್ಲ. ನಗರಸಭೆಯಿಂದ ರಾತ್ರಿ ನಮ್ಗೆ ಲೈಟ್ ಹತ್ತ ಹೊರತು ಹಗಲಿ ಇಲ್ಲ. ಸೊ ಮಧ್ಯಾಹ್ನ ಹೊತ್ತಿನಲ್ಲಿ ನಮಗೆ ಸೋಲಾರ್ ಅದ್ರ ವ್ಯವಸ್ಥೆ ಆದ್ರೆ ಆ ಫ್ಯಾನ್ಗಳು ನಡೀತಾವ, ವಾಟರ್ ಫಿಲ್ಟರ್ ನಡೀತದ ಅಂತ ಹೇಳಿ ಆ ಅರ್ಜಿ ಒಳಗೆ ಬರೆದು ಕೊಟ್ರೆ ವಿತ್ ಸೋಲಾರ್ ಜೊತೆಗೆ ವಾಟರ್ ಫಿಲ್ಟರ್ ಮತ್ತು ಫ್ಯಾನಿಂದು ಕೆಲಸ ಆಗ್ತದೆ. ಅದು ಮಾಡಿಸ್ಕೊಡ್ಸೋದ್ರಲ್ಲಿ ಪ್ರಯತ್ನ ಮಾಡೋ ಜವಾಬ್ದಾರಿ ನಮ್ದು. ಇಷ್ಟು ಹೇಳ್ತಾ ಈ ಸನ್ಮಾನ ಆಕ್ಚುಲಿ ಬೇಡ ಅಂತ ಹೇಳಿದ್ರೆ ನೀವು ಬೇಜಾರು ಮಾಡ್ಕೊತೀರಿ. ಈ ಸನ್ಮಾನಗಳು ಏನಿರ್ತಾವಲ್ಲ, ನಿಮ್ಗೆ ಹೆದರಿಕೆ ಆಗ್ತದೆ. ಜಸ್ಟ್ ನಾವು ಇದು ಮಾಡ್ಕೋತೀನಿ, ಅಷ್ಟು ಕಷ್ಟ ಆದ್ರೂ ನಿಮ್ ಪ್ರೀತಿ ಇದೆ. ಆ ಪ್ರೀತಿಗೆ ನಾ ಯಾವತ್ತೂ ನಿಮ್ ಜೊತೆಗೆ ಇದ್ದೀನಿ, ಆಟೋ ಯೂನಿಯನ್ ಜೊತೆಗಿದ್ದೀನಿ. ದಾಂಡೇಲಿ ಎಲ್ಲ ಆಟೋ ಯೂನಿಯನ್, ಬರೀ ನಾವು ಎವರ್ ಗ್ರೀನ್ ಅಂತ ಹೇಳ್ಕೊಳ್ಳೋದು ಬೇಡ. ಯಾಕಂದ್ರೆ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಸ್ಟ್ಯಾಂಡ್ ಇದಾರೆ ಅವರು ಕೂಡ ನಮ್ಮೂರವ್ರು, ನಮ್ಮ ಹತ್ರವ್ರೆ. ಹೀಗಾಗಿ ಅವ್ರ ಜೊತೆಗೂ ಕೂಡ ನಿಮ್ ಜೊತೆ ಕೂಡಿ ನಿಲ್ತೇನೆ ಅಂತ ಹೇಳಿ ನನಗೆ ಇಲ್ಲಿ ಕರೆಸಿ ಸನ್ಮಾನ ಮಾಡಿ ನನ್ನ ಮಿತ್ರರು ಕೂಡ ಈ ಅಭಿಮಾನ ಕೊಟ್ಟಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು.